ನಮಸ್ಕಾರ ಮಕ್ಕಳೇ, ಸುವೇಗ ಗಣಿತ ನಾಲ್ಕನೇ ತರಗತಿ ಭಾಗ ಒಂದು ಪುನರಾವರ್ತನೆ. ಮೊದಲನೇ ಪ್ರಶ್ನೆ, ಕೆಳಗೆ ನೀಡಿರುವ ಲೆಕ್ಕಗಳನ್ನು ಮಾಡಿ ಬರುವ ಉತ್ತರಗಳಿಗೆ ಸೂಚನೆಯಂತೆ ಬಣ್ಣವನ್ನು ತುಂಬು. ಮೊದಲನೇದು ನೂರು ಮೈನಸ್ ಎಪ್ಪತ್ತ್ಮೂರು ಇಪ್ಪತ್ತೇಳು. ಇಪ್ಪತ್ತೇಳನೇ ನಂಬರ್ಗೆ ಹಳದಿ ಬಣ್ಣ ಹಚ್ಚಬೇಕು. ಚಿತ್ರದಲ್ಲಿ ಇಪ್ಪತ್ತೇಳು ನಂಬರ್ ಎಲ್ಲಿದೆಯೋ ಅಲ್ಲಿ ಎಲ್ಲ ಕಡೆ ಹಳದಿ ಬಣ್ಣ ಹಚ್ಚಬೇಕು. ಎರಡನೇದು ಹದಿನೆಂಟು ಪ್ಲಸ್ ಹದಿನಾರು ಮೂವತ್ತ್ನಾಲ್ಕು ತಿಳಿ ಹಳದಿ. ಮೂವತ್ತ್ನಾಲ್ಕು ನಂಬರ್ ಎಲ್ಲಿದೆಯೋ ಅಲ್ಲಿ ತಿಳಿ ಹಳದಿ ಬಣ್ಣ ಹಚ್ಚಬೇಕು. ಮೂರನೇದು ಟೂ ಪ್ಲಸ್ ಸೆವೆನ್ ನೈನ್ ಕಂದು ಬಣ್ಣ ಹಚ್ಚಬೇಕು. ಒಂಬತ್ತನೇ ನಂಬರ್ ಎಲ್ಲಿದೆಯೋ ಅಲ್ಲಿ ಕಂದು ಬಣ್ಣ ಹಚ್ಚಬೇಕು. ನಾಲ್ಕನೇ ಪ್ರಶ್ನೆ, ಎಂಬತ್ತೇಳು ಮೈನಸ್ ಐವತ್ತೆರಡು ಮೂವತ್ತೈದು. ಮೂವತ್ತೈದು ನಂಬರ್ ಇರೋ ಕಡೆ ಕೇಸರಿ ಬಣ್ಣ ಹಚ್ಚಬೇಕು. ಐದು ಇಪ್ಪತ್ತಾರು ಪ್ಲಸ್ ಮೂವತ್ತಾರು ಅರವತ್ತೆರಡು ಹಳದಿ ಬಣ್ಣ ಹಚ್ಚಬೇಕು. ಹನ್ನೆರಡು ಇಂಟು ಐದು ಅರವತ್ತು ಕಪ್ಪು ಬಣ್ಣ ಹಚ್ಚಬೇಕು. ಬಿ, ನೀನು ಈಗಾಗಲೇ ಕಲಿತಿರುವ ಸಂಕಲನ ಮತ್ತು ವ್ಯವಕಲನಗಳನ್ನು ನೆನಪಿಸಿಕೊಂಡು ಈ ಕೆಳಗಿನ ಲೆಕ್ಕಗಳನ್ನು ಮಾಡು. Twenty six plus seven thirty three, ಮೂವತ್ತ್ನಾಲ್ಕು ಮೈನಸ್ ಹನ್ನೆರಡು ಇಪ್ಪತ್ತೆರಡು, ಎಂಟು ಪ್ಲಸ್ ಹತ್ತೊಂಬತ್ತು ಇಪ್ಪತ್ತೇಳು.
ನಾಲ್ಕನೇದು sixteen plus seven twenty three. Fourth one forty minus twenty twenty. ಐದನೇದು ನಲವತ್ತೆರಡು ಮೈನಸ್ ಹನ್ನೆರಡು ಮೂವತ್ತು. ಆರನೇದು ಮೂವತ್ತೆಂಟು ಪ್ಲಸ್ ಇಪ್ಪತ್ತೊಂಬತ್ತು ಅರವತ್ತೇಳು. ಏಳನೇದು ಹದಿನೇಳು ಮೈನಸ್ ಹದಿನೇಳು ಸೊನ್ನೆ. ಎಂಟನೇದು ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಐವತ್ತು. ಒಂಬತ್ತನೇದು ಮೂವತ್ತೈದು ಮೈನಸ್ ಹನ್ನೊಂದು ಇಪ್ಪತ್ತ್ನಾಲ್ಕು. ಹತ್ತನೇದು ಎಂಬತ್ತೆರಡು ಪ್ಲಸ್ ಹದಿನೆಂಟು ನೂರು. ಹನ್ನೊಂದನೇದು ತೊಂಬತ್ನಾಲ್ಕು ಮೈನಸ್ ಏಳು ಎಂಬತ್ತೇಳು. ಸಿ. ನೀನು ಈಗಾಗಲೇ ಕಲಿತಿರುವ ಸಂಕಲನವನ್ನು ನೆನಪಿಸಿಕೊಂಡು ಈ ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡು. ಪ್ಲಸ್ ಮಾಡಬೇಕು, ಎಡಿಷನ್. ಸೆವೆನ್ ಪ್ಲಸ್ ಟೆನ್ ಹದಿನೇಳು, ಏಳು ಪ್ಲಸ್ ಹನ್ನೊಂದು ಹದಿನೆಂಟು, ಏಳು ಪ್ಲಸ್ ಹನ್ನೆರಡು ಹತ್ತೊಂಬತ್ತು, ಏಳು ಪ್ಲಸ್ ಹದಿಮೂರು ಇಪ್ಪತ್ತು, ಏಳು ಪ್ಲಸ್ ಹದಿನಾಲ್ಕು ಇಪ್ಪತ್ತೊಂದು, ಏಳು ಪ್ಲಸ್ ಹದಿನೈದು ಇಪ್ಪತ್ತೆರಡು, ಏಳು ಪ್ಲಸ್ ಹದಿನಾರು ಇಪ್ಪತ್ತ್ಮೂರು. ಎರಡನೇ ಲೈನ್ ಎಂಟು ಪ್ಲಸ್ ಹತ್ತು ಹದಿನೆಂಟು, ಎಂಟು ಪ್ಲಸ್ ಹನ್ನೊಂದು ಹತ್ತೊಂಬತ್ತು, ಎಂಟು ಪ್ಲಸ್ ಹನ್ನೆರಡು ಇಪ್ಪತ್ತು, ಎಂಟು ಪ್ಲಸ್ ಹದಿಮೂರು ಇಪ್ಪತ್ತೊಂದು, ಎಂಟು ಪ್ಲಸ್ ಹದಿನಾಲ್ಕು ಇಪ್ಪತ್ತೆರಡು, ಎಂಟು ಪ್ಲಸ್ ಹದಿನೈದು ಇಪ್ಪತ್ತ್ಮೂರು, ಎಂಟು ಪ್ಲಸ್ ಹದಿನಾರು ಇಪ್ಪತ್ತ್ನಾಲ್ಕು. ಮೂರನೇ ಲೈನ್ ಒಂಬತ್ತು ಪ್ಲಸ್ ಹತ್ತು ಹತ್ತೊಂಬತ್ತು, ಒಂಬತ್ತು ಪ್ಲಸ್ ಹನ್ನೊಂದು ಇಪ್ಪತ್ತು, ಒಂಬತ್ತು ಪ್ಲಸ್ ಹನ್ನೆರಡು ಇಪ್ಪತ್ತೊಂದು, ಒಂಬತ್ತು ಪ್ಲಸ್ ಹದಿಮೂರು ಇಪ್ಪತ್ತೆರಡು, ಒಂಬತ್ತು ಪ್ಲಸ್ ಹದಿನಾಲ್ಕು ಇಪ್ಪತ್ತ್ಮೂರು, ಒಂಬತ್ತು ಪ್ಲಸ್ ಹದಿನೈದು ಇಪ್ಪತ್ತ್ನಾಲ್ಕು, ಒಂಬತ್ತು ಪ್ಲಸ್ ಹದಿನಾರು ಇಪ್ಪತ್ತೈದು. ನಾಲ್ಕನೇ ಲೈನ್ ಹತ್ತು ಪ್ಲಸ್ ಹತ್ತು ಇಪ್ಪತ್ತು, ಹತ್ತು ಪ್ಲಸ್ ಹನ್ನೊಂದು ಇಪ್ಪತ್ತೊಂದು, ಹತ್ತು ಪ್ಲಸ್ ಹನ್ನೆರಡು ಇಪ್ಪತ್ತೆರಡು, ಹತ್ತು ಪ್ಲಸ್ ಹದಿಮೂರು ಇಪ್ಪತ್ತ್ಮೂರು. ಈ ತರಹ ಬರೆದುಕೊಂಡು ಹೋಗಬೇಕು.
ಎರಡನೇ ಪ್ರಶ್ನೆ, ಬಣ್ಣ ತುಂಬಿದ ಭಾಗಗಳನ್ನು ವೀಕ್ಷಿಸಿ ಭಿನ್ನರಾಶಿ ರೂಪದಲ್ಲಿ ಬರೆ. ಮಾದರಿ ನಾಲ್ಕು ಭಾಗ ಇದೆ, ಮೂರು ಭಾಗದಲ್ಲಿ ಬಣ್ಣ ತುಂಬಲಾಗಿದೆ, ಆದುದರಿಂದ ಮೂರು ತ್ರೀ ಬೈ ಫೋರ್. ಎರಡನೇದು, ಎರಡು ಭಾಗಗಳಲ್ಲಿ ಒಂದು ಭಾಗವನ್ನು ಬಣ್ಣ ತುಂಬಲಾಗಿದೆ, ಒನ್ ಬೈ ಟೂ. ಎರಡು ಭಾಗದಲ್ಲಿ ಒಂದು ಭಾಗ ಬಣ್ಣ ತುಂಬಿದ್ದಾರೆ. ಎಂಟು ಭಾಗದಲ್ಲಿ ಆರು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಆರು ಬೈ ಎಂಟು. ಮೂರು ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಒನ್ ಬೈ ತ್ರೀ. ಐದನೇದು, ಐದು ಭಾಗದಲ್ಲಿ ಮೂರು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಮೂರು ಬೈ ಐದು. ಆರನೇದು, ನಾಲ್ಕು ಭಾಗಗಳಲ್ಲಿ ಎರಡು ಭಾಗದಲ್ಲಿ ಬಣ್ಣ ಹಚ್ಚಲಾಗಿದೆ, ಎರಡು ಬೈ ನಾಲ್ಕು. ಏಳನೇದು, ಎಂಟು ಭಾಗಗಳಲ್ಲಿ ಎರಡು ಭಾಗಗಳನ್ನು ಬಣ್ಣ ಹಚ್ಚಲಾಗಿದೆ, ಆದ್ದರಿಂದ ಎರಡು ಬೈ ಎಂಟು. ಎಂಟನೇದು, ಒಂಬತ್ತು ಭಾಗಗಳಲ್ಲಿ ನಾಲ್ಕು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಆದ್ದರಿಂದ ನಾಲ್ಕು ಬೈ ಒಂಬತ್ತು. ಮೂರನೇ ಪ್ರಶ್ನೆ, ಕೊಟ್ಟಿರುವ ಭಿನ್ನರಾಶಿ ಗಮನಿಸಿ ಚಿತ್ರಕ್ಕೆ ಬಣ್ಣ ಹಚ್ಚು. ಮೊದಲನೇದು, ನಾಲ್ಕು ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಬೇಕು, ಒನ್ ಬೈ ನಾಲ್ಕು ಅಂದರೆ ಒನ್ ಬೈ ಟೂ ಅಂದರೆ ಎರಡು ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಬೇಕು. ಫೈವ್ ಬೈ ಸಿಕ್ಸ್ ಅಂದರೆ ಸಿಕ್ಸ್ ಆರು ಭಾಗದಲ್ಲಿ ಐದು ಭಾಗಕ್ಕೆ ಬಣ್ಣ ಹಚ್ಚಬೇಕು. ಮೂರನೇದು ಟೂ ಬೈ ಫೈವ್ ಅಂದರೆ ಐದು ಭಾಗದಲ್ಲಿ ಎರಡು ಭಾಗಕ್ಕೆ ಬಣ್ಣ ಹಚ್ಚಬೇಕು. ನಾಲ್ಕನೇದು ಮೂರು ಬೈ ಆರು, ಆರು ಭಾಗಗಳಲ್ಲಿ ಮೂರು ಭಾಗಗಳನ್ನು ಬಣ್ಣ ಹಚ್ಚಬೇಕು. ಆರನೇದು ಮೂರು ಬೈ ಎಂಟು, ಎಂಟು ಭಾಗಗಳಲ್ಲಿ ಮೂರು ಭಾಗಕ್ಕೆ ಬಣ್ಣ ಹಚ್ಚಬೇಕು. ನಾಲ್ಕನೇ ಪ್ರಶ್ನೆ, ಗಡಿಯಾರದಲ್ಲಿನ ಸಮಯವನ್ನು ಬರೆ.
ಎರಡು ಗಂಟೆ ಮೂವತ್ತು ನಿಮಿಷ, ಹನ್ನೊಂದು ಗಂಟೆ, ಒಂಬತ್ತು ಗಂಟೆ ಮೂವತ್ತು ನಿಮಿಷ. ಚಿಕ್ಕ ಮುಳ್ಳು ಎಲ್ಲಿ ಇರುತ್ತದೆಯೋ ಅದೇ ಗ ಅದು ಗಂಟೆಗಳಲ್ಲಿ. ಚಿಕ್ಕ ಮುಳ್ಳು ಗಂಟೆಗಳನ್ನು ತೋರಿಸುತ್ತದೆ, ದೊಡ್ಡ ಮುಳ್ಳು ನಿಮಿಷಗಳನ್ನು ತೋರಿಸುತ್ತದೆ. ಐದನೇ ಪ್ರಶ್ನೆ, ಕೆಳಗಿನವುಗಳನ್ನು ಅಳೆಯಲು ಸೂಕ್ತವಾದ ಮಾನವನ್ನು ಆಯ್ಕೆ ಮಾಡಿ ಬರೆ. Centimetre, kilometre, kilogram, metre, litre. ಮೊದಲನೇದು ತೋಟದ ಉದ್ದ ಕಿಲೋಮೀಟರ್ಗಳಲ್ಲಿ ಅಳತೆ ಮಾಡಬಹುದು. ಎರಡನೇದು ಹುಡುಗಿಯ ತೂಕ ಕೆ ಜಿಗಳಲ್ಲಿ ತೂಕ ಮಾಡಬಹುದು.
ಮೂರನೇದು, ಬಕೆಟಿನಲ್ಲಿರುವ ನೀರು ಲೀಟರ್ಗಳಲ್ಲಿ ಅಳತೆ ಮಾಡಬಹುದು. ನಾಲ್ಕನೇದು, ಸೇಬಿನ ಹಣ್ಣುಗಳ ತೂಕ ಕೆ ಜಿಗಳಲ್ಲಿ ತೂಕ ಮಾಡಬಹುದು. ಐದನೇದು, ತರಕಾರಿಯ ತೂಕ ಕೆ ಜಿಗಳಲ್ಲಿ. ಆರನೇದು, ಹುಡುಗನ ಎತ್ತರ ಮೀಟರ್ಗಳಲ್ಲಿ ಅಳೆಯಬಹುದು.
ಏಳನೇದು, ನೋಟ್ ಪುಸ್ತಕದ ಉದ್ದ ಮತ್ತು ಅಗಲ ಸೆಂಟಿಮೀಟರ್ಗಳಲ್ಲಿ, ಕಪ್ಪು ಹಲಗೆಯ ಉದ್ದ ಮತ್ತು ಅಗಲ ಮೀಟರ್ಗಳಲ್ಲಿ ಅಳೆಯಬಹುದು. ಮಗ್ಗಿ ಒಂದರ ಮಗ್ಗಿ ಒಂದು ಲೈನಿನಲ್ಲಿ ಒಂದು ಚಿತ್ರವಿದೆ. ಒಂದು ಇಂಟು ಒಂದು ಒಂದು, one line two circles, one into two two, one line three circles, one into three three. ಈ ತರಹ ಮಗ್ಗಿಯನ್ನು ಬರೆಯಬೇಕು. ಎರಡರ ಮಗ್ಗಿ ಅಂದರೆ ಎರಡು ಲೈನ್ ಎರಡು round circles, two into one two, ಎರಡು ಲೈನ್ಗಳಲ್ಲಿ ಎರಡೆರಡು circles, two into two four. ಈ ತರಹ ಮಗ್ಗಿಯನ್ನು ಬರೆದುಕೊಂಡು ಹೋಗಬೇಕು.
ಈ ಮಾದರಿಯಲ್ಲಿ ಮೂರು, ನಾಲ್ಕು ಮತ್ತು ಐದನೇ ಮಗ್ಗಿಯನ್ನು ರಚಿಸಿ ಈ ಕೆಳಗಿನ ಮಗ್ಗಿಗಳನ್ನು ಪೂರ್ಣಗೊಳಿಸಿ. ಮೂರು ಇಂಟು ಒಂದು ಮೂರು, ಮೂರೆರಡಲೆ ಆರು, ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು, ಮೂರೈದಲೆ ಹದಿನೈದು, ಮೂರು ಆರಲೆ ಹದಿನೆಂಟು, ಮೂರು ಏಳಲೆ ಇಪ್ಪತ್ತೊಂದು. ಮೂರು ಎಂಟ್ಲೆ ಇಪ್ಪತ್ತ್ನಾಲ್ಕು, ಮೂರು ಒಂಬತ್ತಲೆ ಇಪ್ಪತ್ತೇಳು, ಮೂರು ಹತ್ತಲೆ ಮೂವತ್ತು. ಈ ತರಹ ನಾಲ್ಕನೇದು ಐದನೇದು ಬರೆದುಕೊಂಡು ಹೋಗಬೇಕು.